ನಮಸ್ಕಾರ. ಇವತ್ತು ಕಾಪಿರೈಟ್ ಅಂದರೆ ಹಕ್ಕು ಸ್ವಾಮ್ಯದ ಬಗ್ಗೆ ಮಾತಾಡೋಣ ಅಂತ ಹೊರಟಿದ್ದೀನಿ. ಮಾತಾಡೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ ಅಂತ ಚಂದಾದಾರರಾಗಿ ಅಂತ. ಈಗ ಸಾಮಾನ್ಯವಾಗಿ ನಿಮಗೆ ಕಾಪಿರೈಟ್ ಅಂದರೆ ಗೊತ್ತಿರ್ಬೋದು. ಸ್ಥೂಲವಾಗಿ ಸರಳವಾಗಿ ನಿಮ್ಗೆ ಹೇಳ್ತೀನಿ, ಮತ್ತು ಯೂಟ್ಯೂಬ್ನಲ್ಲಿ ಅದ್ರ ಬಗ್ಗೆ ಯಾವ ವ್ಯವಸ್ಥೆ ಇದೆ ಅನ್ನೋದ್ರ ಬಗ್ಗೆನೂ ಮಾತಾಡ್ತೀನಿ. ಆ ಥರ ಸಂದರ್ಭ ಬಂದಿದೆ. ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನು ಅಂದರೆ, ಸುಮಾರು ಒಂದು ವರ್ಷದಿಂದ ಗಮನಿಸ್ತಾ ಇದ್ದೀನಿ, ಇನ್ನೊಂದು ಯೂಟ್ಯೂಬ್ ಚಾನಲ್ಲು ಕಾನೂನು ಬಗ್ಗೆ ಮಾತಾಡೋರು ನನ್ನ ವಿಡಿಯೋಗಳನ್ನು ಯಥಾವತ್ತು ಕಾಪಿ ಮಾಡಿ ಮಾತಾಡ್ತಾ ಇದ್ದಾರೆ. ಇದು ನನ್ನ ಗಮನಕ್ಕೆ ಬಂದಿದೆ. ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಈ ಥರ ಎಲ್ಲ ಮಾಡಬಾರ್ದು ಅಂತ, ಆದರೂ ಕೂಡ ಮುಂದುವರಿಸಿದ್ದಾರೆ. ಮತ್ತು ಒಂದು ವರ್ಷದಿಂದ ಬಹಳಷ್ಟು ಜನ ನನ್ನ ಅಡ್ವೊಕೇಟ್ ಸ್ನೇಹಿತರು, ನನ್ನ ನೋಡುಗರು ಕಂಪ್ಲೇಂಟ್ ಮಾಡ್ತಾಯಿದ್ರು, ಸರ್ ನಿಮ್ಮ ವಿಡಿಯೋಗಳನ್ನು ಕಾಪಿ ಮಾಡ್ತಾಯಿದ್ದಾರೆ, ನೀವು ಯಾಕೆ ಸುಮ್ಮನೆ ಇದ್ದೀರಾ ಅಂತ. ನಾನು ಇರಲಿ ಒಂದು ಲಾಂಗ್ ರೋಪ್ ಕೊಡೋಣ ಅಂತ ಸುಮ್ಮನಿದ್ದೆ. ಇದ್ಯಾಕೋ ಬದಲಾವಣೆ ಆಗ್ತಾ ಇಲ್ಲ. ಆ ಬಗ್ಗೆ ಪಾಪ ಅವ್ರಿಗೆ ಗೊತ್ತಿದೆಯೋ ಇಲ್ಲೋ, ಆದ್ದರಿಂದ ಅವರಿಗೆ ನಿಮಗೆ ಈ ಬಗ್ಗೆ ಕಾನೂನನ್ನು ತಿಳಿಸ್ಬೇಕು ಅಂತೇಳಿ ಇವತ್ತು ಮಾತಾಡೋಕ್ಕೆ ಹೊರಟಿದ್ದೀನಿ. ಈಗ ನೀವೊಂದು ಪುಸ್ತಕ ಪಬ್ಲಿಷ್ ಮಾಡ್ತೀರಾ, ಪ್ರಕಟಿಸ್ತೀರಾ, ಅಥವಾ ಪದ್ಯ ಪ್ರಕಟಿಸ್ತೀರಾ, ಅಥವಾ ಯಾವುದೋ ಚಿತ್ರ ಪ್ರಕಟಿಸ್ತೀರಾ, ಯಾವುದೋ ಒಂದು ಲೇಖನ ಪ್ರಕಟಿಸ್ತೀರಾ, ಅಥವಾ ಸಿನಿಮಾ ಮಾಡ್ತೀರಾ, ಸಿನಿಮಾ ಹಾಡು ಬರೀತೀರಾ. ಆ ಬರೆದು ಅದು ಪಬ್ಲಿಷ್ ಆದ ತಕ್ಷಣ, ಅಂದರೆ ಅದು ಹೊರ ಜಗತ್ತಿಗೆ ಗೊತ್ತಾದ ತಕ್ಷಣವೇ ಅಥವಾ ಗೊತ್ತಾಗದೆ ಹೋದರೂ ಅದ್ರ ಮೇಲೆ ನಿಮಗೆ ಹಕ್ಕು ಸ್ವಾಮ್ಯ ಬರುತ್ತೆ, ಅಂದರೆ ಕಾಪಿ ರೈಟ್. ನೀವು ಅದಕ್ಕೆ ಯಾರು ಅದನ್ನು ಸೃಷ್ಟಿ ಮಾಡಿರ್ತಾರೋ, ಅಂದರೆ ಕ್ರಿಯೇಟರ್ಗೆ ಹಕ್ಕು ಬಂದ್ಬಿಡುತ್ತೆ. ಯಾರೂ ಕೂಡ ಆ ನೀವು ಪ್ರಕಟಿಸಿದಂಥ ಅಥವಾ ನೀವು ಮಾಡಿದಂಥ ಪದ್ಯನೋ ಚಿತ್ರನೋ ಸಿನಿಮಾನೋ ಹಾಡೋ ಯಾವುದನ್ನು ಕೂಡ ಅವರು ನಿಮ್ಮ ಅನುಮತಿ ಇಲ್ದಲೇ ಪ್ರಕಟಿಸೋ ಹಾಗಿಲ್ಲ. ಪ್ರಕಟಿಸಿದ್ರು ಕಾಪಿ ರೈಟಿನ ವೈಲೇಷನ್ ಆಗುತ್ತೆ, ಅದು ಶಿಕ್ಷಾರ್ಹ ಅಪರಾಧ. ಮತ್ತು ಅವ್ರು ಕೋರ್ಟ್ಗೆ ಹೋಗಿ ನಿಮ್ಮ ಮೇಲೆ ಕಾಂಪನ್ಸೇಷನಿಗೆ ಕೇಸ್ ಹಾಕ್ಬೋದು. ಮತ್ತು ಆ ನೀವು ಮಾಡಿರ್ತಕ್ಕಂಥ ಕೃತಿನ ಮುಟ್ಗೋಲು ಹಾಕ್ಕೊಡಿ ಅಥವಾ ಬ್ಯಾನ್ ಮಾಡಿ ಅಂತ ಕೇಳ್ಬೋದು, ಸರ್ಕಾರಕ್ಕೆ, ಕೋರ್ಟಿಗೆ ಕೇಳ್ಬೋದು. ಇದು ಜನರಲ್ ರೂಲ್. ಈ ಪ್ರಕಾರ ನೀವು ನೋಡಿರ್ಬೋದು, ಯಾವುದೋ ಪುಸ್ತಕ ತೊಗೊಂಡ್ರೆ ಅದರಲ್ಲಿ ಎರಡನೇ ಪುಟದಲ್ಲ ಮೂರನೇ ಪುಟದಲ್ಲಿ ಎಡಗಡೆಗೆ ಬರೆದು ಕಾಪಿರೈಟ್ ಸಿ ಅಂತ ಹಾಕಿ, ಬ್ರಾಕೆಟಲ್ಲಿ ದೊಡ್ಡ ಬ್ರಾಕೆಟಲ್ಲಿ ಸಿ ಅಂತ ಹಾಕಿ ಲೇಖಕರದ್ದು ಅಂತ ಬರೆದಿರ್ತಾರೆ, ಅಥವಾ ಹಕ್ಕು ಸ್ವಾಮ್ಯ ಇಂಥವ್ರದ್ದು ಅಂತ ಹೆಸರು ಬರೆದಿರ್ತಾರೆ. ಅಂದರೆ ಆ ಒಂದು ಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಕಾಪಿರೈಟು, ಗೊತ್ತಾಯ್ತಾ? ಆದರೆ ಎಲ್ಲರೂ ತಿಳ್ಕೊಂಡಿದ್ದಾರೆ ಕಾಪಿರೈಟ್ ಹಕ್ಕನ್ನು ಕ್ಲೈಮ್ ಮಾಡಬೇಕಾದ್ರೆ ಆ ಕಾಪಿರೈಟ್ ಆಫೀಸಲ್ಲಿ ಹೋಗಿ ರಿಜಿಸ್ಟ್ರ್ ಮಾಡಿಸ್ಬೇಕು ಅಂತ. ಇಲ್ಲ, ಆ ಥರ ಏನೂ ಇಲ್ಲ. ಕಾಪಿರೈಟ್ ಆಫೀಸಲ್ಲಿ ಯಾವುದೇ ನೀವು ಮಾಡಿದಂಥ ಕೃತಿ ಅಥವಾ ಯಾವುದೇ ಒಂದು ಪಬ್ಲಿಷ್ಡ್ ವರ್ಕು ಅದನ್ನು ರಿಜಿಸ್ಟ್ರ್ ಮಾಡಿಸ್ಬೇಕಾದ ಅವಶ್ಯಕತೆ ಇಲ್ಲ. ರಿಜಿಸ್ಟ್ರ್ ಮಾಡ್ದಲ್ಲೇ ಅದು ಒಂದು ಸಲ ನೀವು ಬರೆದು ಬಿಟ್ಟರೆ ಅದು ಪಬ್ಲಿಷ್ ಆಗಲಿ ಆಗದೆ ಹೋಗಲಿ ಅದಕ್ಕೆ ಕಾಪಿರೈಟ್ ಬಂದ್ಬಿಡುತ್ತೆ. ಅದ್ರ ಮೇಲೆ ನಿಮ್ಗೆ ಕಾಪಿಯ ಹಕ್ಕುಗಳು, ಹಕ್ಕು ಸ್ವಾಮ್ಯ ಬಂದ್ಬಿಡುತ್ತೆ. ಇದು ನೀವು ಅರ್ಥ ಮಾಡ್ಕೋಬೇಕು. ಒಂದು ವೇಳೆ ನಿರ್ದಿಷ್ಟವಾಗಿ ಯಾವುದೋ ಒಂದು, ಈಗ ಸಪೋಸಿಂಗ್ ಯಾವುದೋ ಕಂಪ್ನಿ ಹೆಸರನ್ನ ಒಂದು ನಿರ್ದಿಷ್ಟ ಹೆಸರಲ್ಲಿ ಬರೀತೀರಾ, ಹೌದಾ? ಅಥವಾ ಯಾವುದೋ ಒಂದು ಮಾರ್ಕು ನಿಮ್ಮ ಕಂಪ್ನಿ ಹೆಸರಿನ ಜೊತೆ ಇಟ್ಕೋಬೇಕು ನೀವು. ಅದನ್ನು ಬೇರೆಯವ್ರು ಉಪಯೋಗಿಸ್ಬಾರ್ದು, ನೀವೇ ಮೊದಲು ಉಪಯೋಗಿಸಿದ್ದದನ್ನ ಅಂತ ಪ್ರೂವ್ ಮಾಡೋದಕ್ಕೆ ಕಷ್ಟ ಆಗ್ಬೋದು. ಅವ್ರು ಹೇಳ್ಬೋದು, ಇಲ್ಲ ನಾವು ಮೊದಲಿಂದ ಉಪಯೋಗಿಸ್ತಾ ಇದ್ದೀವಿ, ಇಷ್ಟನೇ ವಯಸ್ಸಿಂದ ಇಷ್ಟನೇ ವರ್ಷದಿಂದ ಇಂಥ ಹೆಸರು ಉಪಯೋಗಿಸಿದೀವಿ ಹೇಳಿ. ಯಾರ್ದು ಮೊದಲಾಗುತ್ತೋ ಅದು ಒರಿಜಿನಲ್ಲು, ನಂತರ ಬರ್ತಕ್ಕಂಥದ್ದು ಕಾಪಿ. ಆದರೆ ಮೊದಲು ಆದಂಥ ಒಂದು ಕೃತಿಗೂ ಎರಡನೇ ಬಂದಂಥ ಕೃತಿಗೂ ಕೃತಿ ಚೌರ್ಯ ಅಂತಲೂ ಜನರಲಾಗಿ ಮಾತಾಡ್ತೀವಿ. ಕಾಪಿರೈಟ್ ಕ್ಲೇಮ್ ಮಾಡಬೇಕಾದ್ರೆ ಎರಡೂ ಕೃತಿಗಳಲ್ಲಿ ಸಾಮ್ಯತೆ ಇರಬೇಕು. ಅಂದರೆ ಮೊದಲು ಪ್ರಕಟವಾದಂಥ ಯಾವುದೋ ಚಿತ್ರ, ಹಾಡು, ಪದ್ಯ, ಗದ್ಯ, ವಿಡಿಯೋ, ಎರಡನೇ ಗದ್ಯ ಇದೆಯಲ್ಲ ಅದು ಯಥಾವತ್ತಿರಬೇಕು ಅಂತೇನಿಲ್ಲ. ಆದರೆ ಅದು ನೋಡಿದರೆ ಇದರಿಂದ ಕದ್ದಿದ್ದಾರೆ, ಇದರಿಂದ ಪ್ರೇರಣೆ ಹೊಂದಿ ಮಾಡಿದ್ದಾರೆ ಅಂಥೇಳಿ ಯಾರಿಗಾರು ಗೊತ್ತಾಗುತ್ತೆ. ಇದು ಕಾಪಿರೈಟ್, ಆಯಿತಾ? ಇದು ಜನರಲ್ ಕಾನೂನು. ನೀವೇನು ಕೋರ್ಟಿಗೆ ಹೋಗ್ಬೇಕಾದ್ರೆ ಕಾಪಿರೈಟ್ ಆಫೀಸಲ್ಲಿ ರಿಜಿಸ್ಟ್ರ್ ಮಾಡಿರಬೇಕು, ನಾನು ರಿಜಿಸ್ಟ್ರ್ ಮಾಡಿಲ್ಲ ಅದರಿಂದ ಕಾನೂನು ಕ್ರಮ ತೊಗೊಳಕ್ಕೆ ಬರಲ್ಲ ಯಾರ್ದೋ ಮೇಲೆ ಅಂತ ತಿಳ್ಕೊಬಾರ್ದು, ಆಯಿತಾ? ಇದೇ ಕಾನೂನು ಯೂಟ್ಯೂಬಲ್ಲೂ ಇದೆ, ಗೊತ್ತಾಯ್ತಾ? ಭಾಳಷ್ಟು ತುಂಬ ದೇಶಗಳಲ್ಲಿ ಇದು ಈ ಥರ ಕಾಪಿರೈಟು ನಾವು ಅದನ್ನು ಬರೆದ ತಕ್ಷಣ, ಬರೆದು ಇಟ್ಕೊಂಡ ತಕ್ಷಣ ಅಥವಾ ಪಬ್ಲಿಷ್ ಮಾಡಿದ ತಕ್ಷಣ ರೈಟು ತಾನೇ ತಾನಾಗಿ ಬಂದ್ಬಿಡುತ್ತೆ. ಅದೇ ರೀತಿ ಅಮೆರಿಕಾದಲ್ಲೂ ಇದೆ, ಇಂಡಿಯಾದಲ್ಲೂ ಇದೆ. ಆದ್ದರಿಂದ ಯೂಟ್ಯೂಬ್ ಕೂಡ ಈ ಒಂದು ಪದ್ಧತಿಯನ್ನು, ಪ್ರೊಸೀಜರನ್ನು ಜಾರಿಗೆ ತಂದಿದೆ. ಯೂಟ್ಯೂಬಲ್ಲಿ ಏನಾಗುತ್ತೆ ಅಂದರೆ, ನಾವು ಯಾರೋ ಒಬ್ಬರು ನಮ್ಮ ವಿಡಿಯೋನ, ಗೊತ್ತಾಯ್ತಾ, ನಾನು ಮಾಡಿದಂಥ ವಿಡಿಯೋನ ಕಾಪಿ ಮಾಡಿದರೆ, ಅಂದರೆ ನಾನು ಹಾಕಿರ್ತಕ್ಕಂಥ ಟೈಟ್ಲ್ ಕೊಟ್ಬಿಟ್ಟ ತಕ್ಷಣ ಅವ್ರು ಕಾಪಿ ಮಾಡಿದ್ದಾರೆ ಅಂತ ಆಗಲ್ಲ, ಟೈಟ್ಲ್ ಕೊಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಒಳಗಿರ್ತಕ್ಕಂಥ ಕಂಟೆಂಟನ್ನು ಕೇಳಿದರೆ ನನ್ನ ವಿಡಿಯೋನ ಕೇಳಿಬಿಟ್ಟೆ ನೋಡಿಬಿಟ್ಟೆ ಮಾಡಿದ್ದಾರೆ ಅಂತ ಅನಿಸ್ಬೇಕು, ಸಿಮಿಲ್ಯಾರಿಟಿ, ಗೊತ್ತಾಯ್ತಾ? ಅದು ಕಾಪಿರೈಟ್ ವೈಲೇಷನ್ ಆಗುತ್ತೆ. ಇದಕ್ಕೆ ಯೂಟ್ಯೂಬ್ ಮೇಲೆ ಒಂದು ದೊಡ್ಡ ವ್ಯವಸ್ಥೆ ಇದೆ, ಒಂದು ದೊಡ್ಡ ಟೀಮ್ ಇದೆ, ಯಾವುದೇ ಭಾಷೆಯಲ್ಲಿ ಮಾತಾಡಿರಲಿ, ಗೊತ್ತಾಯ್ತಾ? ಅದನ್ನು ಕಂಡು ಹಿಡಿದು ಇದು ಕಾಪಿರೈಟ್ ವೈಲೇಷನ್ ಆಗಿದೆಯೋ ಇಲ್ವೋ ಅಂತಕ್ಕಂಥ ತಿಳಿಯುವಂತಹ ಪ್ರಾವೀಣ್ಯತೆ ಹೊಂದಿರತಕ್ಕಂಥ ಜನ ಯೂಟ್ಯೂಬಲ್ಲಿದ್ದಾರೆ, ಅವರು ಕಂಡುಹಿಡಿದು ಬಿಡ್ತಾರೆ. ಈ ಥರ ಬೇಕಾದಷ್ಟು ಯೂಟ್ಯೂಬಲ್ಲಿ ಕಂಪ್ಲೇಂಟ್ಗಳು ಬರ್ತಾ ಇರುತ್ತೆ. ಅದನ್ನು ಅವರು ತಗೊಂಡು ಅದನ್ನು ಮೊದಲೇನು ಮಾಡ್ತಾರೆ, ನಾವೇನು ಮಾಡಬೇಕು, ಫಾರ್ಮಲ್ಲಾಗಿ ಔಪಚಾರಿಕವಾಗಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು. ಅಂದರೆ ನಾವು ಕಂಪ್ಲೇಂಟ್ ಮಾಡ್ತಾ ಇದ್ದೀವಲ್ಲ, ನಮ್ಮ ವೈಲೇಷನ್ ಆಗಿದ್ದು ನಮ್ಮದು ಮೊದಲು ಪ್ರಕಟ ಆಗಿರಬೇಕು ವಿಡಿಯೋ, ಆಯಿತಾ? ನಂದು ಇಂಥ ತಾರೀಕಲ್ಲಿ ಇಂಥ ನಂಬರ್ನ ವಿಡಿಯೋ ಬಂದಿದೆ, ಇಂಥ ಸಬ್ಜೆಕ್ಟು, ಅದನ್ನು ಇಂಥ ಚಾನಲ್ಲು ಇಷ್ಟನೇ ತಾರೀಕಲ್ಲಿ ಪಬ್ಲಿಷ್ ಮಾಡಿದ್ದಾರೆ, ಅದರಲ್ಲಿ ಸಿಮಿಲಾರಿಟಿ ಇದೆ, ಅದು ಕಾಪಿರೈಟ್ ವೈಲೇಷನ್ ಆಗಿದೆ ಅಂತ ದೂರಿದರೆ ಅವ್ರು ಏನು ಮಾಡ್ತಾರೆ, ಅದನ್ನು ತನಿಖೆ ಮಾಡ್ತಾರೆ, ನೋಡ್ತಾರೆ. ಸಂಬಂಧಪಟ್ಟ ಒಂದು ಟೀಮು ನೋಡ್ಬಿಟ್ಟು ಅವ್ರಿಗೆ ಮನವರಿಕೆ ಆದರೆ ಯಾರ ಒಂದು ಇದು ವಿಡಿಯೋನ ಕಾಪಿ ಮಾಡಿದ್ದಾರೆ ಅವ್ರದ ಒಂದು ವರ್ಷನ್ ಕೂಡ ತೊಗೊಳ್ತಾರೆ. ಅವ್ರನ್ನೂ ಕಾಂಟ್ಯಾಕ್ಟ್ ಮಾಡಿ ಈ ಥರ ಕಂಪ್ಲೇಂಟ್ ಬಂದಿದೆ, ಏನು ಹೇಳ್ತೀರಾ ಅಂತ. ಅವರ ಒಂದು ವರ್ಷನಲ್ಲಿ ಅಥವಾ ಉತ್ತರದಲ್ಲಿ ಏನಾರು ಹುರುಳಿದ್ರೆ ಅದನ್ನು ಗಮನಿಸ್ತಾರೆ. ಗಮನಿಸಿ ಇಲ್ಲ ಇದು ಒಪ್ತಕ್ಕಂಥದ್ದಲ್ಲ ಅಂದರೆ ಆ ವಿಡಿಯೋನ ಡಿಲೀಟ್ ಮಾಡ್ತಾರೆ, ಆಯಿತಾ? ಮತ್ತು ಆ ವಿಡಿಯೋಯಿಂದ ವ್ಯೂಸ್ ಬಂದಿದ್ದರೆ ಒಂದಿಷ್ಟು, ಮತ್ತು ವ್ಯೂಸಿಂದ ಆಗ ಈಗಾಗಲೇ ಅವರು ಸಂಭಾವನೆ ಸ್ವೀಕರಿಸ್ಬಿಟ್ಟಿದ್ರೆ ಆ ಸಂಭಾವನೆ ಮುಂದಿನ ಸಂಭಾವನೆಯಲ್ಲಿ ಕಟ್ ಮಾಡ್ತಾರೆ. ಈಗ ಇಲ್ಲದೆ ಹೋದರೆ, ಸಂಭಾವನೆ ತೊಗೊಂಡಿಲ್ಲ ಹೋದರೆ ಆ ವ್ಯೂಸ್ ಎಷ್ಟು ಬಂದಿದೆ ಆ ವ್ಯೂಸ್ ಲೆಕ್ಕನ ಅವರ ಒಟ್ಟು ಸಂಭಾವನೆಗೆ ಕೊಡಬೇಕಾದ್ರೆ ಸೇರಿಸೋದಿಲ್ಲ, ಗೊತ್ತಾಯ್ತು? ಇದು ಮೊದಲೇದು. ಇದು ಪದೇ ಪದೇ ಆದರೆ ಏನಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ 90 ದಿವಸದ ಒಳಗೆ ಈ ಥರ 3 ಕಾಪಿರೈಟ್ ವೈಲೇಷನ್ ಇರ್ತಕ್ಕಂಥ ವಿಡಿಯೋಗಳಾದರೆ ಗಮನಕ್ಕೆ ಬಂದರೆ ತನಿಖೆಯಾಗಿ ಹೌದು ಈ ಥರ ಕಾಪಿ ಮಾಡಿದ್ದಾರೆ ಇವರು, ಇವ್ರದ್ದನ್ನು Legal Kannada ದಿಂದ ಕಾಪಿ ಮಾಡಿದ್ದಾರೆ ಅಂತ ಯೂಟ್ಯೂಬಿಗೆ ಅನಿಸಿದರೆ 90 ದಿವಸದಲ್ಲಿ ಆ ಥರ 3 ವಿಡಿಯೋ ಒಬ್ಬ ಕ್ರಿಯೇಟರ್ದು ನಾವು ಗಮನಿಸಿ ದೂರು ಕೊಟ್ಟರೆ 90 ದಿವಸದೊಳಗೆ ಅದು 3 ಆಗಿದ್ದರೆ ಆ ಒಂದು ಚಾನಲ್ನೇ ರದ್ದು ಮಾಡಿಬಿಡ್ತಾರೆ, ಸ್ಕ್ರ್ಯಾಪ್ ಮಾಡ್ತಾರೆ. ಅವ್ರು ಮತ್ತೆ ಯಾವುದೋ ವಿಡಿಯೋ ಆ ಚಾನಲ್ ಹೆಸರಲ್ಲಿ ಮಾಡೋಕ್ಕೆ ಬರೋಲ್ಲ. ಇದು ನಿಮಗೆ ಗೊತ್ತಿರಲಿ. ಈಗ ನನಗೆ ಕಂಟೆಂಟ್ ಕ್ರಿಯೇಟರ್ ಅಂತಾರೆ. ಯಾರು ಯೂಟ್ಯೂಬ್ನಲ್ಲಿ ಏನಾದರೂ ವಿಡಿಯೋ ಮಾಡ್ತಾರಲ್ಲ ಅವ್ರಿಗೆ ಕಂಟೆಂಟ್ ಕ್ರಿಯೇಟರ್ ಅಂತಾರೆ. ಆ ಒಬ್ಬ ಕಂಟೆಂಟ್ ಕ್ರಿಯೇಟ್ರು ಇನ್ನೊಬ್ಬ ಕಂಟೆಂಟ್ ಕ್ರಿಯೇಟ್ರು ನನ್ನ ಕಂಟೆಂಟ್ನ ಕಾಪಿ ಮಾಡಿದ್ದಾರೆ, ನಕಲು ಮಾಡಿದ್ದಾರೆ ಅಂತಾದರೆ ಅದು ಪ್ರೂವ್ ಆಗಬೇಕಾಗುತ್ತೆ. ಪ್ರೂವ್ ಆದರೆ ಈ ಥರ ಕೊಡ್ತಾರೆ. ಸಪೋಸಿಂಗ್ 90 ದಿವಸ ಆಗದೆ ಹೋದರೆ ನಂತರದಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಆಗ ಅದನ್ನು ಡಿಲೀಟ್ ಮಾಡೇ ಮಾಡ್ತಾರೆ. ಅದಕ್ಕೇನು ಹೆಚ್ಚಿನ ಒಂದು ಸಮಯ ಬೇಡ, ಆದಷ್ಟು ಬೇಗ ಡಿಲೀಟ್. ಇದು ನಿಮಗೆ ಸಾರ್ವಜನಿಕರಿಗೆ ಮತ್ತು ಯಾರ್ಯಾರು ಕಂಟೆಂಟ್ ಕ್ರಿಯೇಟರ್ಸ್ ಇದ್ದಾರೆ ಅಂದರೆ ಯೂಟ್ಯೂಬ್ನಲ್ಲಿ ವಿಡಿಯೋ ಮಾಡೋರು ತಿಳ್ಕೋಬೇಕು. ನಾನು ಕಾಪಿ ಮಾಡ್ತಾ ಹೋದರೆ ಅವ್ಯಾಹತವಾಗಿ ನನ್ನ ಮೇಲೆ ದೂರು ಕೊಟ್ಟರೆ ಏನಾಗುತ್ತೆ, ನಾಳೆ ಒಂದೇ ದಿನ ಒಂದು ದಿನ ಕಂಟಿನ್ಯೂಸ್ ಆಗಿ 3 ಈ ಥರ ಕಾಪಿ ಆಗಿರೋದು ಗೊತ್ತಾರೆ 90 ದಿವಸದಲ್ಲಿ ನನ್ನ ಚಾನಲ್ನೇ ಮುಗಿಸ್ಬಿಡ್ತಾರೆ, ಚಾನಲ್ನೇ ಡಿಲೀಟ್ ಮಾಡ್ತಾರೆ ಯೂಟ್ಯೂಬ್ನಿಂದ ಅಂತಕ್ಕಂಥದ್ದು ತಿಳಿದಿರಬೇಕು, ಗೊತ್ತಾಯ್ತಾ? ಇದು ಕಂಟೆಂಟ್ ಕ್ರಿಯೇಟರ್ಸ್ ತಿಳಿದಿದ್ರೂ ಒಳ್ಳೆಯದು ಮತ್ತು ಸಾರ್ವಜನಿಕರು ತಿಳಿದಿದ್ದು ಒಳ್ಳೆಯದು. ಮುಂದೆ ಬರ್ತಕ್ಕಂಥ ಏನು ಬರ್ತಾ ವಿಡಿಯೋ ಮಾಡಬೇಕು ಅಂಥೇಳಿ ಯೂಟ್ಯೂಬ್ ಸೇರ್ಕೋಬೇಕು ಅಂತಿದ್ದಾರೆ, ಯೂಟ್ಯೂಬ್ನಲ್ಲಿ ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂತಿದ್ದಾರೆ, ಅವ್ರಿಗೂ ಇದು ಉತ್ತಮ. ಆದ್ದರಿಂದ ಈ ಒಂದು ನನ್ನ ಇವತ್ತಿನ ವಿಡಿಯೋ ಮೂಲಕ, ಸ್ಥೂಲವಾದ ಸಂಕ್ಷಿಪ್ತವಾದ ವಿಡಿಯೋ ಮೂಲಕ ಯಾರ್ಯಾರು ಒರಿಜಿನಲ್ಲಾಗಿ ಕಂಟೆಂಟ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅವ್ರು ಮಾಡಲಿ, ಯಾರೂ ಕಾಪಿ ಮಾಡಬೇಡಿ. ಕಷ್ಟಪಟ್ಟು ಮೈ ಬಗ್ಗಿಸಿ ಓದಿ ರಿಸರ್ಚ್ ಮಾಡಿ ನಿಮ್ಮದೇ ಆದ ವಿಷಯವನ್ನು ತೆಗೆದುಕೊಂಡು ವಿಡಿಯೋ ಮಾಡಿ. ದಯವಿಟ್ಟು ಇನ್ನೊಬ್ಬರದ್ದು ವಿಡಿಯೋ ಮಾಡಬೇಡಿ ಅನ್ನುವಂತಹ ಮಾತನ್ನು ಹೇಳ್ತಾ ನನ್ನ ಇವತ್ತು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.